ಇವತ್ತು ನಾನು ಮಂಗಳವಾರ ಬೆಳಿಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಈಚೆಗಡೆ ಎಲ್ಲ ಒರೆಸು, ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ಇನ್ನು ಒಳಗಡೆ ಮನೆಯೆಲ್ಲ ಕ್ಲೀನ್ ಮಾಡಿ, ಸೊ ಮನೆಯೆಲ್ಲ ಒರೆಸಿ, ಇನ್ನು ಇವತ್ತು ಮಂಗಳವಾರ ಆಗಿರೋದ್ರಿಂದ ಸೊ ಪೂಜೆ ಎಲ್ಲ ಮಾಡಬೇಕು ಅಂದ್ಕೊಂಡು ಸೊ ನಾನು ಕೂಡ ಪಟ ಪಟ ಅಂತ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದೆ. ಇನ್ನು ರೆಡಿ ಆದಮೇಲೆ ಇನ್ನೇನು ಪೂಜೆ ಮಾಡೇ ಬಿಡೋಣ ಅಂತ ಪೂಜೆ ಮಾಡ್ತಿದ್ದೀನಿ. ಸೊ ಎಲ್ಲರೂ ಹಂಗೆ ಒಂದು ಕೈ ಮುಕ್ಕೊಬಿಡಿ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ಪೂಜೆ ಎಲ್ಲ ಮುಗಿಸಿ ನಾನು ಕೂಡ ತಿಂಡಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದೆ. ಸೊ ತಿಂಡಿಗೆ ನಮ್ಮ ಮನೇಲಿ ಇವತ್ತು ಮೊಸಪ್ಪು ಮತ್ತು ಮುದ್ದೆ ಮತ್ತು ಬೋಂಡ ಮಾಡ್ಕೊಂಡಿದ್ದೀನಿ. ಯಾರ್ಯಾರಿಗೆ ಮುದ್ದೆ ಇಷ್ಟ ಅವರು ಒಂದು ಲೈಕ್ ಮಾಡಿ. ಆ ತಿಂಡಿ ಎಲ್ಲ ಮುಗಿಸ್ಕೊಂಡು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಿಂಡಿ ಮಾಡೋಣ ಅಂದ್ಕೊಂಡು ನಾವಿವತ್ತು ಚಕ್ಲಿನ ಮಾಡ್ತಾಯಿದ್ದೀವಿ. ಸೊ ನಾವಿಲ್ಲಿ ಚಕ್ಲಿಗೆ ನಾನು ತೋರಿಸಿದ್ನಲ್ಲ, ಅದರಲ್ಲಿ 8 ಪಾವಷ್ಟು ಅಕ್ಕಿ, 3 ಪಾವಷ್ಟು ಕಡಲೆ ಮತ್ತು ಒಂದು ಇಡಿಯಷ್ಟು ಮೆಣಸು. ಇನ್ನು ನಾವು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ 4 to 5 days ಒಣಗಿಸಿ ಹಸಿಮೆಣ್ಸಿನ್ಕಾಯಿನ ಹಾಕಿದ್ವಿ. ನೀವು ಅಂದರೆ ಒಣಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ಇದನ್ನು ಹಸಿಟ್ಟು ಮಾಡ್ಕೊಂಡ್ವಿ ನಾವು. ಮೊದಲಿಗೆ ಒಂದು ಬಾಣಲಿಗೆ 200 ಗ್ರಾಮಷ್ಟು ಡಾಲ್ಡಾ ತುಪ್ಪನ ಹಾಕ್ತಾಯಿದ್ದೀನಿ. ಮತ್ತು ಈ ಲೋಟದಲ್ಲಿ ಒಂದು ಲೋಟದಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ಸ್ವಲ್ಪ ಬಿಸಿ ಆಗಲಿ ಅಂತ ಹಾಕ್ತಾಯಿದ್ದೀನಿ. ಒಂದು ಲೋಟದಷ್ಟು ಬಿಳಿ ಎಳ್ಳು, ಈ ಲೋಟದಲ್ಲಿ ಒಂದು ಲೋಟದಷ್ಟು ಬಿಳಿ ಎಳ್ಳು ಮತ್ತು ಅರ್ಧ ಲೋಟದಷ್ಟು ಜೀರಿಗೆನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಚಕ್ಲಿದು ಹಸಿಟ್ಟಿತ್ತಲ್ಲ, ಸೊ ಅದು ಇಷ್ಟು ನೈಸಾಗಿರಬೇಕು, ಅಂದರೆ ಜಾಸ್ತಿ ತುರ್ತುರಿಯಾಗಿರಬಾರ್ದು. ಮತ್ತು ಅದಕ್ಕೆ ಎಳ್ಳು ಮತ್ತು ಜೀರಿಗೆನ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇನ್ನು ಬಿಸಿ ಮಾಡ್ಕೊಂಡಿರೋ ಎಣ್ಣೆ ಮತ್ತು ಡಾಲ್ಡಾನ ಆ ಹಸಿಟ್ಟು ಒಳಗಡೆ ಸೇರಿಸ್ಕೊಂಡು ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನೀಟಾಗಿ ಕಲಿಸ್ಕೋಬೇಕು. ಮತ್ತು ಕಲಿಸ್ಕೊಂಡಿದ್ದಾದಮೇಲೆ ಇದಕ್ಕೂ ಕೂಡ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ನೀರು ಜಾಸ್ತಿ ಆಗೋದ್ರೂ ಹಸಿಟ್ಟು ಸ್ವಲ್ಪ ತೆಳ್ಳಗಾಗ್ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಅದಕ್ಕೆ ಎಷ್ಟು ಬೇಕು ಹಾಕ್ಕೊಂಡು ಸೊ ಕಲಸಿ ಇಟ್ಕೋಬೇಕು. ನೋಡಿ, ಈ ಥರ ಆಗಬೇಕು ಹಸಿಟ್ಟು. ಈ ಹಿಟ್ಟನ್ನ ನೆನೆಸಿಡೋ ಅವಶ್ಯಕತೆ ಏನೂ ಇಲ್ಲ. ಸೊ ನಾವು ಹಿಟ್ಟು ಕಲಸಿದ ತಕ್ಷಣವೇ ಚಕ್ಲಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ಇನ್ನು ಚಕ್ಲಿ ಎಲ್ಲ ಒತ್ಕೊಂಡಿದ್ದಾಯಿತು. ಇನ್ನು ಪಕ್ಕದಲ್ಲಿ ಎಣ್ಣೆ ಕೂಡ ಕಾದಿತ್ತು. ಸೊ ಅದಕ್ಕೆ ಒಂದೊಂದೇ ಒಂದೊಂದೇ ಚಕ್ಲಿನ ಎಲ್ಲ ಚಕ್ಲಿ ಒತ್ತಿರೋದೆಲ್ಲ ಹಾಕಿದ್ವಿ. ಇನ್ನು ಚಕ್ಲಿ ಬೇಯ್ತಾ ಬೇಯ್ತಾ ಕಲರ್ ಕೂಡ ಚೇಂಜ್ ಆಗ್ತಾ ಹೋಯ್ತು. ಸೊ ಅದು ಚಕ್ಲಿ ಬ್ರೌನ್ ಕಲರ್ ಬಂದರೆ ಈ ಚಕ್ಲಿ ಬೆಂದೈತೆ ಅಂತಲೇ ಅರ್ಥ. ಸೊ ಇಲ್ಲಿ ನೋಡಿ, ಇದು ಈಗ ಬ್ರೌನ್ ಕಲರ್ ಬಂದಿದೆ. ಇನ್ನು ಇದನ್ನ ಎತ್ತು ಒಂದು ಪ್ಲೇಟ್ಗೆ ಹಾಕೋಬೇಕು. ಸೊ ನಾವು ಬೇಗ ಆಗಲಿ ಅಂದ್ಬಿಟ್ಟು ಆ ಕಡೆ ಈ ಕಡೆ ಎರಡು ಒಲೆ ಮೇಲೂ ಒಂದೊಂದು ಬಾಣಲಿ ಇಟ್ಕೊಂಡು ಎರಡರಲ್ಲೂ ಕೂಡ ಮಾಡ್ತಾಯಿದ್ದೋ. ಇನ್ನು ನಾವು ಮಾಡಿ ಮಾಡಿ ಸುಸ್ತಾಗಿದ್ವಿ ಅಂತ ಸೊ ನನ್ನ ಹಸ್ಬೆಂಡು ನಮಗೋಸ್ಕರ ಪಿಜ್ಜಾ ತರಿಸ್ಕೊಟ್ರು. ಸೊ ಪಿಜ್ಜಾ ಎಲ್ಲ ತಿಂದು ಮತ್ತೆ ನಮ್ಮ ಕೆಲಸನ ಶುರು ಮಾಡ್ಕೊಂಡ್ವಿ. ಇನ್ನು ಅಡುಗೆ ಮನೇಲಿ ಕೂಡ ನಮ್ಮ ಕೆಲಸ ಕೂಡ ಮುಗೀತು. ಸೊ ಎಲ್ಲ ಚಕ್ಲಿ ಎಲ್ಲ ಆದಮೇಲೆ ಇನ್ನೇನು ಎಲ್ಲ ಕ್ಲೀನಿಂಗ್ ಅಲ್ವಾ. ಇನ್ನು ನಾನು ಕೂಡ ಎಲ್ಲ ಕ್ಲೀನ್ ಮಾಡಿ ಊಟ ಮಾಡಿಕೊಂಡು ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ನನ್ನ ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ಪ್ರತಿ ವಿಡಿಯೋ ನಿಮಗೆ ಮೊದಲು ಬರುತ್ತೆ.